ಯಾಕ್ರಿ ಅರುಂಧತಿ ಇಷ್ಟು ವೇಗವಾಗಿ ಬರ್ತಿದ್ದೀರಾ? ಏನಾಯಿತು? ಮಳೆಗಾಲದಲ್ಲೂ ಇಷ್ಟು ಬೆವರಿದ್ದೀರಿ? ಸುಚಿತ್ರ ಎಲ್ಲಿ? ನೀವಿಬ್ಬರು ಜೊತೆಗೆ ಬರೋದಲ್ವಾ ಎಂದು ಆಶ್ಚರ್ಯದಿಂದ ಕೇಳಿದಳು ಪ್ರೇಮ. ಹೌದು, ಸುಚಿತ್ರ ಇವತ್ತು ತನ್ನ ತಂದೆಯ ಜೊತೆಗೆ ಬರ್ತೀನಿ ಅಂದ್ಲು, ಅದಕ್ಕೆ ನಾನು ಒಬ್ಬಳೇ ಬಂದೆ. ಅದು ಆ ವ್ಯಕ್ತಿ ನನ್ನ ಇಲ್ಲಿವರೆಗೆ ಹಿಂಬಾಲಿಸಿಕೊಂಡು ಬಂದಿದ್ದಾನೆ. ಯಾರು ಅವನು? ಅವನು ಅಂದರೆ ಯಾರು? ಸರಿ ಬನ್ನಿ ತೋರಿಸೆಂದಳು ಪ್ರೇಮ. ಇಬ್ಬರು ಮೈದಾನದ ಬಳಿ ಬಂದರು. ಆ ವ್ಯಕ್ತಿ ಮಕ್ಕಳ ಜೊತೆ ಮಾತನಾಡುತ್ತಿದ್ದ. ಅವನೇ ಎಂದು ತೋರಿಸಿದಳು ಅರುಂಧತಿ. ಅವನು ಇವರನ್ನು ನೋಡಿ ನಕ್ಕ. ಆ ನಗು ಪ್ರೇಮಾಳ ಮುಖದಲ್ಲೂ ಮೂಡಿತು. ಇವರು ನೀವು ಅಂದುಕೊಂಡ ಹಾಗೆ ಫ್ಲರ್ಟ್ ಅಲ್ಲ ರೀ, ಇವರು ಅಭಿಲಾಷ್, ನಮ್ಮ ಶಾಲೆಯ ಕನ್ನಡ ಟೀಚರ್. ಕನ್ನಡಕ್ಕೆ ಇನ್ನೊಬ್ಬರು ಟೀಚರ್ ಇದ್ದಾರೆ ಅಂದಿದ್ನಲ್ಲ, ಅವರೇ ಇವರು. ಸ್ವಲ್ಪ ಲಾಂಗ್ ಲೀವ್ ಮೇಲೆ ಹೋಗಿದ್ರು. ನೀವೊಳ್ಳೆ, ನೀವು ಹೆದರಿ ನಮ್ಮನ್ನು ಹೆದರಿಸಿದ್ರಿ ಎಂದಳು ಪ್ರೇಮ. ಹೌದಾ ಎಂದು ಕಣ್ಣು ಕಣ್ಣು ಬಿಡುತ್ತಾ ಕೇಳಿದಳು ಅರುಂಧತಿ. ಅಲ್ಲ ಅಭಿಲಾಷ್, ನಮ್ಮ ಹುಡುಗಿನ ಹೀಗ ಹೆದರಿಸೋದು ನೀವು? ಇವರು ಅರುಂಧತಿ, ಹೊಸದಾಗಿ ಸೇರಿಕೊಂಡಿರುವ ಟೀಚರ್ ಎಂದು ಪರಿಚಯಿಸಿದಳು ಪ್ರೇಮ. ಹಲೋ ಮೇಡಮ್, ಯಾಕ್ರಿ ಇಷ್ಟೊಂದು ಹೆದರ್ಕೊಂಡ್ರಿ? ನನ್ನನ್ನು ನೋಡಿದರೆ ಆ ಥರದ ಹುಡುಗರ ಥರ ಕಾಣಿಸ್ತೀನ? ಏನೋ ಟೈಮ್ ಕೇಳಿದೆ ತಪ್ಪಾ? ನಾನು ನಿಮ್ಮನ್ನು ಹಿಂಬಾಲಿಸಿಕೊಂಡು ಸ್ಕೂಲ್ಗೆ ಬಂದಿದ್ದಲ್ಲ, ಆದರೂ ಈ ರೀತಿ ನನ್ನನ್ನು ನೀವು ತಪ್ಪು ತಿಳಿದುಕೊಳ್ಳಬಾರದಿತ್ತು ಎಂದು ನನಗೆ ನಿಜವಾಗ್ಲೂ ತುಂಬ ಬೇಜಾರಾಗ್ತಾ ಇದೆ ಎಂದು ರೇಗಿಸಿದ ಅಭಿಲಾಷ್. ಅದು ಸಾರಿ ಎಂದು ಮುಜುಗರದಿಂದ ನೋಡಿದಳು ಅರುಂಧತಿ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಒಬ್ಬ ಹುಡುಗ, ಟೀಚರ್, ಅಲ್ಲಿ ಕ್ಲಾಸ್ ರೂಮ್ನೊಳಗೆ ಕೆಲವು ಹುಡುಗರು ಬಹಳ ಗಲಾಟೆ ಮಾಡುತ್ತಿದ್ದಾರೆ ಎಂದನು. ವಿಷಯ ತಿಳಿದ ತಕ್ಷಣ ಎಲ್ಲರೂ ಅಲ್ಲಿಗೆ ಧಾವಿಸಿದರು. ರಾಹುಲ್ ನನ್ನ ಸಹಪಾಠಿಯೊಂದಿಗೆ ಕಿತ್ತಾಡುತ್ತಿದ್ದ. ಅವನ ಕೈಯಲ್ಲಿ ಬೋರ್ಡ್ ಎರೆಸುವ ಡಸ್ಟರ್ ಇತ್ತು. ಅದರಿಂದ ಇನ್ನೊಂದು ಹುಡುಗನಿಗೆ ಹೊಡೆಯುತ್ತಿದ್ದ. ಆ ಹುಡುಗ ಕೂಡ ರಾಹುಲ್ ಶರ್ಟ್ ಹಿಡಿದು ಎಳೆದಾಡುತ್ತಿದ್ದ. ಏನಿದು ಗಲಾಟೆ ಎಂದು ಪ್ರೇಮ ಗದರಿದರು. ಒಂದು ಕ್ಷಣ ಇಡೀ ಕ್ಲಾಸ್ನಲ್ಲಿ ಮೌನ ಆವರಿಸಿತು. ಅಷ್ಟರಲ್ಲಿ ರಾಹುಲ್ ಟೀಚರ್ ಎಂದು ಏನೋ ಹೇಳಲು ಹೊರಟ. ಏನು ಟೀಚರ್? ಬರ್ತಾ ಬರ್ತಾ ನಿನ್ನದು ಅತಿ ಆಯಿತು ರಾಹುಲ್. ನಿನ್ನನ್ನು ನೀನು ಏನು ಅಂತ ಅಂದುಕೊಂಡಿದ್ದೀಯಾ? ಇವತ್ತು ಸುಧಾರಿಸಬಹುದು, ನಾಳೆ ಸುಧಾರಿಸಬಹುದು ಎಂದು ನಾವು ಸುಮ್ಮನಿದ್ದರೆ ದಿನದಿಂದ ದಿನಕ್ಕೆ ನಿನ್ನ ವರ್ತನೆ ಜಾಸ್ತಿಯಾಗುತ್ತಲೇ ಇದೆ. ಇವತ್ತು HM ಹತ್ತಿರ ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ, ಅವರೇ ಸರಿ ನಿನ್ನನ್ನು ತಿದ್ದಲು ಎಂದು ಪ್ರೇಮ ಅವನ ಕೈ ಹಿಡಿದು HM ರೂಮಿಗೆ ಕರೆದುಕೊಂಡು ಹೋದರು. ಇಬ್ಬರೂ ಹೊಡೆದಾಡುತ್ತಿದ್ದರು. ಇನ್ನೊಬ್ಬ ಹುಡುಗನನ್ನು ಏನು ವಿಚಾರಿಸದೆ ರಾಹುಲನದ್ದೇ ತಪ್ಪೆಂದು ನಿರ್ಧರಿಸಿ ಅವನನ್ನು HM ರೂಮಿಗೆ ಕರೆದೊಯ್ದು ಸರಿ ಎನಿಸಲಿಲ್ಲ ಅರುಂಧತಿಗೆ. ತನ್ನ ಮನಸ್ಸಿನಲ್ಲಿದ್ದುದನ್ನು ಸುಗುಣ ಟೀಚರ್ ಹತ್ತಿರ ಹೇಳಿದಳು ಅರುಂಧತಿ. ನಿಮಗೆ ಇದೆಲ್ಲ ಹೊಸದು, ನಮಗೂ ನೋಡಿ ನೋಡಿ ಸಾಕಿ ಆಗೋಗಿದೆ. ಕಾಲು ಕೆದರಿಕೊಂಡು ಜಗಳಕ್ಕೆ ಹೋಗೋದು ರಾಹುಲ್ನ ಅಭ್ಯಾಸ. ನಾವು ಎಷ್ಟು ಅಂತ ಸುಧಾರಿಸುವುದು ನೀವೇ ಹೇಳಿ. ಅಲ್ಲ, ಆ ಹುಡುಗನಿಗೆ ಡಸ್ಟರ್ ಹಿಡಿದುಕೊಂಡು ಹಾಗೆ ಹೊಡೆದಿದ್ದಾನಲ್ಲ, ದೇವರ ದಯೆ ಏನೂ ಆಗಲಿಲ್ಲ. ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ಯಾರು ಜವಾಬ್ದಾರಿ? ನಾಳೆ ಹುಡುಗನ ತಂದೆ ತಾಯಿಗೆ ನಾವೇ ತಾನೇ ಉತ್ತರ ಹೇಳಬೇಕು ಎಂದಳು ಸುಗುಣ. ಅರುಂಧತಿ ಏನೂ ಹೇಳದೆ ಸುಮ್ಮನಾದಳು.
ಮಗಳು ಪಾರ್ವತಿಯನ್ನು ಗಂಡಿನ ಕಡೆಯವರು ಮುಂದೆ ತಯಾರಾಗಿ ಬರುವಂತೆ ಒಪ್ಪಿಸಲು ಸುಶೀಲಾರಿಗೆ ಸಾಕು ಸಾಕಾಗಿ ಹೋಯಿತು. ಕಲಿತ ವಿದ್ಯೆಯನ್ನೆಲ್ಲ ಉಪಯೋಗಿಸಿದರೂ ಪಾರ್ವತಿ ಒಪ್ಪಲು ತಯಾರಿರಲಿಲ್ಲ. ಕೊನೆಗೆ ಸಂಬಂಧವನ್ನು ಹೇಗಾದರೂ ತಪ್ಪಿಸುವುದಾಗಿಯೂ ಬಂದವರ ಮುಂದೆ ಮಾನ ಹೋಗದಂತೆ ಪಾರ್ವತಿ ಹೊರಗೆ ಬರಬೇಕಾಗಿಯೂ ತಾಯಿ ಮಗಳ ನಡುವೆ ಒಪ್ಪಂದವಾಯಿತು. 4 ಗಂಟೆಯ ಸುಮಾರಿಗೆ ಗಂಡಿನ ಕಡೆಯವರು ಬಂದರು. ಮೊದಲೇ ಈ ಸಂಬಂಧ ಬೇಡವೆಂದು ತೀರ್ಮಾನವಾದ ಕಾರಣದಿಂದ ಯಾರಿಗೂ ಇದರಲ್ಲಿ ಆಸಕ್ತಿ ಇರಲಿಲ್ಲ. ಬಂದವರಿಗೆ ಕಾಟಾಚಾರಕ್ಕೆ ಆತಿಥ್ಯೋಪಚಾರಗಳು ಆದವು. ಒಲ್ಲದ ಮನಸ್ಸಿನಿಂದಲೇ ಹೊರಗೆ ಬಂದಿದ್ದಳು ಪಾರ್ವತಿ. ಹುಡುಗನೇನೋ ನೋಡಲು ಚೆನ್ನಾಗಿಯೇ ಇದ್ದ. ಆದರೆ ಪಾರ್ವತಿಗೆ ಮಾತ್ರ ಒಪ್ಪಲು ಮನಸ್ಸಿರಲಿಲ್ಲ. ಏನು ಓದಿದ್ಯಮ್ಮ ಎಂದು ಹುಡುಗನ ತಾಯಿ ಕೇಳಿದರು. SSLC ಎಂದಳು ಪಾರ್ವತಿ. ಮುಂದೆ ಯಾಕೆ ಓದಲಿಲ್ಲ ಎಂದು ಪ್ರಶ್ನಿಸಿದಳು ಹುಡುಗನ ಅಕ್ಕ. ಇವರ ತಮ್ಮನ ಕೆಲಸಕ್ಕೆ ನನಗಿಂತಲೂ ಸುಂದರವಾಗಿರೋಳು ಓದಿರೋಳು ಸಿಗ್ತಾಳ. ಮೊದಲು ಇವರು ತಮ್ಮ ಹೇಗಿದ್ದಾನೆ ಎಂದು ನೋಡಿಕೊಳ್ಳಲಿ, ಆಮೇಲೆ ನನ್ನ ಬಗ್ಗೆ ಮಾತನಾಡಲಿ ಎಂದು ಮನದಲ್ಲೇ ಗೊಣಗಿಕೊಂಡಳು ಪಾರ್ವತಿ. ತಾನು 10ನೇ ತರಗತಿಯಲ್ಲಿ 3 ಬಾರಿ ನಾಪಾಸು ಎನ್ನುವುದನ್ನೇ ಮರೆತಂತಿದ್ದು ಅವಳ ಮನೋಭಾವ. ಮುಂದೆ ಓದಿಸೋದಿಕ್ಕೆ ಆಗ ನಮಗೆ ಅನುಕೂಲವಾಗಲಿಲ್ಲ ಎಂದಳು ಸುಶೀಲ. ನಮಗೆ ಹುಡುಗಿಯು ಓದಲ್ಲ, ಅವಳ ಗುಣ ಮುಖ್ಯ. ಬ್ರೋಕರ್ ಪರಂಧಾಮಯ್ಯನವರು ನಿಮ್ಮ ಕುಟುಂಬದ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ಈಗ ನಾವು ನೋಡ್ತಾ ಇದ್ದೇವಲ್ಲ ನಿಮ್ಮ ಕುಟುಂಬವನ್ನು. ಈಗಿನ ಕಾಲದಲ್ಲಿ ಅವಿಭಕ್ತ ಕುಟುಂಬಗಳು ಇರುವುದೇ ಕಡಿಮೆ. ನಿಮ್ಮನ್ನು ನೋಡಿದರೆ ಖಂಡಿತವಾಗಿಯೂ ನಿಮ್ಮ ಮಗಳು ಗುಣವಂತೆ ಅನಿಸುತ್ತೆ. ನಮಗೆ ನಿಮ್ಮ ಸಂಬಂಧ ಸಂಪೂರ್ಣವಾಗಿ ಒಪ್ಪಿಗೆ ಇದೆ. ನಮಗೇನು ಹೆಚ್ಚಿನ ಆಡಂಬರದಲ್ಲಿ ನಂಬಿಕೆ ಇಲ್ಲ. ಮದುವೆಯನ್ನು ಸರಳವಾಗಿ ಮಾಡಿಕೊಟ್ಟರೆ ಸಾಕು ಎಂದರು ಹುಡುಗನ ತಂದೆ. ನಮ್ಮ ನಿರ್ಧಾರವನ್ನು ನಿಮಗೆ ಒಂದೆರಡು ದಿನಗಳಲ್ಲಿ ತಿಳಿಸುತ್ತೇವೆ ಎಂದು ಹುಡುಗನ ಕಡೆಯವರು ಬೀಳ್ಕೊಟ್ಟರು ಪದ್ಮನಾಭಯ್ಯ. ಸಂಬಂಧ ಒಳ್ಳೆಯದೇ ಇದೆ ಅಂತ ಅನಿಸುತ್ತೆ ಎಂದಳು ಅರುಂಧತಿ. ನಿನ್ನ ಸಲಹೆಯನ್ನು ಯಾರೇ ಕೇಳಿದ್ದು ಈಗ? ನೀನು ಸುಮ್ಮನಿರು, ನನಗೆ ಹುಡುಗ ಇಷ್ಟ ಇಲ್ಲ ಎಂದು ನುಡಿದಳು ಪಾರ್ವತಿ. ಅರು ಹೇಳ್ತಿರೋದು ಸರಿಯಾಗಿಯೇ ಇದೆ, ಒಳ್ಳೆಯ ಸಂಬಂಧ, ಒಪ್ಪಿಕೋ ಪಾರ್ವತಿ ಎಂದು ಪಾರ್ವತಿಯನ್ನು ಒಪ್ಪಿಸಲು ಪ್ರಯತ್ನಿಸಿದಳು ರೋಹಿಣಿ. ಅತ್ತಿಗೆ ಪ್ಲೀಸ್, ನನಗೆ ಈ ಸಂಬಂಧ ಇಷ್ಟ ಇಲ್ಲ. ಮೊದಲೇ ಹೇಳಿದ್ದೆ ತಾನೆ, ಆಗ ಆಯಿತು ಅಂತ ಎಲ್ಲರೂ ಒಪ್ಪಿಕೊಂಡು ಈಗ ಬೇರೇನೋ ಹೇಳ್ತಾ ಇದ್ದೀರಲ್ಲ, ನಾನು ಮದುವೆಗೆ ಒಪ್ಪಿಕೊಳ್ಳುವುದಕ್ಕೆ ಸಾಧ್ಯನೇ ಇಲ್ಲ ಎಂದಳು ಪಾರ್ವತಿ. ಹಾಗಲ್ಲಮ್ಮ ಪಾರ್ವತಿ, ಪರಿಸ್ಥಿತಿಯನ್ನು ಸ್ವಲ್ಪ ಅರ್ಥ ಮಾಡಿಕೊ. ಸಂಬಂಧ ತುಂಬ ಅನುಕೂಲವಾಗಿದೆ. ಗಂಡಿನ ಕಡೆಯವರದ್ದು ಏನೂ ಬೇಡಿಕೆ ಇಲ್ಲ. ಸರಳವಾಗಿ ಮದುವೆ ಮಾಡಿಕೊಟ್ಟರೆ ಸಾಕು ಅಂತ ಹೇಳಿದ್ದಾರೆ. ಇನ್ನು ಹುಡುಗನು ತುಂಬ ಒಳ್ಳೆಯವನಂತೆ. ಹೀಗಿರುವಾಗ ಸಂಬಂಧ ಬೇಡ ಅಂತ ಯಾಕೆ ಹೇಳ್ತಿದ್ದೀಯಾ? ಮನಸ್ಸು ಬದಲಾಯಿಸ್ಕೊ ಎಂದು ಮಗಳಿಗೆ ಬುದ್ಧಿ ಹೇಳಿದರು ಸುಶೀಲ. ನೋಡು ಪಾರು, ನೀನೇನು ಭೂಮಿಗಿಳಿದ ಅಪ್ಸರೆಯಲ್ಲ. ಇನ್ನು ನಾವು ಕುಬೇರನ ವಂಶದವರೂ ಅಲ್ಲ. ಸಾವಿತ್ರಿ ಮದುವೆ, ಅರುಂಧತಿಯ ಓದು ಅಂತ ಈಗಾಗಲೇ ನಮ್ಮ ಮೇಲೆ ಸಾಕಷ್ಟು ಸಾಲ ಇದೆ. ಇನ್ನು ನೀನು ಬಯಸುವಂತಹ ಶ್ರೀಮಂತ ಸಂಬಂಧವನ್ನು ಕರೆದುಕೊಂಡು ಬಂದು ನಿನಗೆ ಮದುವೆ ಮಾಡುವುದಕ್ಕೆ, ಮದುವೆಗೆ ಲಕ್ಷಗಟ್ಟಲೆ ಸುರಿಯೋದಕ್ಕೆ ನಮಗೂ ಶಕ್ತಿ ಇಲ್ಲ. ನೀನು ಆದ ಮೇಲೆ ಇನ್ನು ನಿನ್ನ 2 ತಂಗಿಯರ ಮದುವೆ ಮಾಡಬೇಕು. ನಾವು ಸಂತೋಷನ ವಿದ್ಯಾಭ್ಯಾಸ ಇದೆ. ಎಲ್ಲ ಹಣ ನಿನಗೆ ಸುರಿದರೆ ಅವರ ಭವಿಷ್ಯದ ಕಥೆಯನ್ನು ನೀನೇ ಹೇಳು. ನಿನ್ನ ಭ್ರಮಾಲೋಕದಿಂದ ಹೊರಬಂದು ಸುಮ್ಮನೆ ಸಂಬಂಧವನ್ನು ಒಪ್ಪಿಕೋ ಎಂದು ಶೇಖರ್ ಖಾರವಾಗಿಯೇ ನುಡಿದಿದ್ದ. ನಿಮ್ಮೆಲ್ಲರಿಗೂ ನಿಮ್ಮದೇ ಚಿಂತೆ, ಆದರೆ ನನ್ನ ಭವಿಷ್ಯದ ಬಗ್ಗೆ ಯಾರಿಗೂ ಯೋಚನೆ ಇಲ್ಲ ಎನ್ನುವಷ್ಟರಲ್ಲಾಗಲೇ ಪಾರ್ವತಿಯ ಕಂಗಳು ತುಂಬಿಕೊಂಡಿದ್ದವು.
ನಿನ್ನನ್ನು ನಾವೇನು ಹಾಳು ಬಾವಿಗೆ ನೂಕುತ್ತಾ ಇದ್ದೀವ ಪಾರ್ವತಿ? ನಿನ್ನ ಒಳ್ಳೆಯದಕ್ಕೆ ಎಲ್ಲರೂ ಈ ಸಂಬಂಧವನ್ನು ಒಪ್ಪಿಕೋ ಅಂತ ಹೇಳ್ತಾ ಇರೋದು. ನಿಮ್ಮಕ್ಕ ಸಾವಿತ್ರಿಯ ಗಂಡನ ಮನೆಯವರು ಇಷ್ಟು ಅನುಕೂಲಸ್ಥರಾಗಿರಲಿಲ್ಲ. ಅವಳು ಒಪ್ಪಿಕೊಂಡು ಮದುವೆ ಆಗಲಿಲ್ವಾ? ಈಗ ಚೆನ್ನಾಗಿ ಸಂಸಾರ ಮಾಡಿಕೊಂಡಿದ್ದಾಳೆ ತಾನೆ. ಇದಕ್ಕಿಂತ ಒಳ್ಳೆಯ ನೆಂಟಸ್ತಿಕೆ ಹುಡುಕುವುದಕ್ಕೆ ನಮ್ಮ ಕೈಯಲ್ಲಿ ಆಗುವುದಿಲ್ಲ. ಅದು ಅಲ್ಲದೆ ಹೆಚ್ಚು ಓದಿಕೊಂಡಿರೋ ಹುಡುಗರು ನಿನ್ನನ್ನು ಒಪ್ಪುವುದು ಕಷ್ಟ.
Bye. Bye. Bye.
ಇವೆಲ್ಲವನ್ನು ಅರ್ಥ ಮಾಡಿಕೊಂಡರೆ ನಿನಗೆ ಒಳ್ಳೆಯದು ಎಂದಳು ರೋಹಿಣಿ. ಪಾರ್ವತಿ ಏನೂ ಹೇಳದೆ ಅಳುತ್ತಾ ಒಳನಡೆದಳು. ಅವಳನ್ನು ಸಮಾಧಾನಿಸಲು ಸುಶೀಲ ಅವಳ ಹಿಂದೆಯೇ ಹೋದರು. ಮುಂದೇನು ಮಾಡುವುದು, ಮಗಳನ್ನು ಹೇಗೆ ಒಪ್ಪಿಸುವುದು ಒಂದೂ ತಿಳಿಯದ ಪದ್ಮನಾಭಯ್ಯ ನಿಟ್ಟುಸಿರು ಬಿಟ್ಟು ಆರಾಮಾಗಿ ಕುರ್ಚಿಗೆ ಒರಗಿದರು. ಅಕ್ಕ ಮಹತ್ವಾಕಾಂಕ್ಷಿ ಎಂದು ಅರುಂಧತಿಗೆ ತಿಳಿದಿದ್ದರೂ ಈ ಸಂಬಂಧವನ್ನು ಒಪ್ಪಿಕೊಳ್ಳಬಹುದಿತ್ತು ಎಂದು ಅವಳಿಗೂ ಅನಿಸಿತು. ಏನೇ ಆದರೂ ಸುಶೀಲ ಎಷ್ಟೇ ಬುದ್ಧಿ ಹೇಳಿದರೂ ಸಂಬಂಧವನ್ನು ಪಾರ್ವತಿ ಒಪ್ಪಲಿಲ್ಲ. ಪದ್ಮನಾಭಯ್ಯನವರು ಪಾರ್ವತಿಯನ್ನು ಒಪ್ಪಿಸಲು ಹರಸಾಹಸ ಮಾಡಿದರು. ಸಾವಿತ್ರಿಯೂ ಫೋನಿನಲ್ಲಿ ಪಾರ್ವತಿಗೆ ಬುದ್ಧಿ ಹೇಳಿದಳು. ಆದರೆ ಪಾರ್ವತಿ ಯಾರ ಮಾತನ್ನು ಕೇಳಲು ಸಿದ್ಧಳಿರಲಿಲ್ಲ. ತನಗೆ ತಕ್ಕನಾದ ಹುಡುಗ ಇವನಲ್ಲ ಎಂಬುದು ಅವಳ ಮನಸ್ಸಲ್ಲಿ ಬೇರೂರಿತ್ತು. ಮನೆಯವರ ಪರಿಸ್ಥಿತಿಯನ್ನು ಗಣನೆ ತೆಗೆದುಕೊಳ್ಳಲಿಲ್ಲ. ಕೊನೆಗೆ ಬೇರೆ ದಾರಿ ಕಾಣದೆ ಪದ್ಮನಾಭಯ್ಯನವರು ಈ ಸಂಬಂಧ ನಮಗೆ ಇಷ್ಟವಿಲ್ಲ ಎಂಬುದಾಗಿ ಹುಡುಗನ ಕಡೆಯವರಿಗೆ ತಿಳಿಸಿದರು. ಇದರಿಂದ ಶೇಖರ್ ಕೆಂಡಾಮಂಡಲವಾಗಿದ್ದು ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವಂತೆ ಇನ್ನು ಮುಂದೆ ಪಾರ್ವತಿಗೆ ಗಂಡ ಹುಡುಕುವ ವಿಚಾರದಲ್ಲಿ ನೀವು ತಲೆ ಹಾಕಬೇಡಿ, ಅವರಿಗೆ ಇಷ್ಟ ಬಂದ ಹಾಗೆ ಮಾಡಿಕೊಳ್ಳಲಿ, ರಾಜಕುಮಾರನನ್ನೇ ಕರೆತಂದು ತಮ್ಮ ಮಗಳ ಮದುವೆ ಮಾಡಲಿ ಎಂದು ರೋಹಿಣಿ ತಾಕೀತು ಹಾಕಿದಳು. ಹೆಂಡತಿಯ ಮಾತನ್ನು ಚಾಚು ತಪ್ಪದೆ ಪಾಲಿಸುವ ಶೇಖರ್ ಇದಕ್ಕೆ ಒಪ್ಪಿದ. ಸಾಧಾರಣದ ಸಂಬಂಧವನ್ನು ಪಾರ್ವತಿ ಒಪ್ಪುತ್ತಿರಲಿಲ್ಲ. ಪಾರ್ವತಿ ಬಯಸುವಂತಹ ಸಂಬಂಧಗಳು ಇವಳನ್ನು ಒಪ್ಪುತ್ತಿರಲಿಲ್ಲ. ಒಟ್ಟಿನಲ್ಲಿ ಪದ್ಮನಾಭಯ್ಯ ಮತ್ತು ಸುಶೀಲಾಗೆ ಪಾರ್ವತಿಯ ಮದುವೆಯೇ ಒಂದು ದೊಡ್ಡ ಸಮಸ್ಯೆಯಾಗಿತ್ತು. ನಮಸ್ತೆ ಮೇಡಮ್, ನಾನು ರಾಹುಲ್ ತಂದೆ ಶಿವಾನಂದ್. ನಮಸ್ಕಾರ, ನಾನು ಅರುಂಧತಿ, ಈ ಶಾಲೆಗೆ ಹೊಸದಾಗಿ ಸೇರಿದ್ದೇನೆ. ನಿಮ್ಮ ಮಗಳು ರಮ್ಯಾ ಎಲ್ಲ ಕ್ಲಾಸ್ ಟೀಚರ್. HM ಬರೋದಕ್ಕೆ ಹೇಳಿದರು. ಹಾಗೆಯೇ ಹೋಗುವಾಗ ನಿಮ್ಮ ಹತ್ತಿರನೂ ಮಾತನಾಡಿಕೊಂಡು ಹೋಗಿ ಅಂತ ಹೇಳಿದರು, ಅದಕ್ಕೆ ಬಂದೆ. ನೋಡಿ ಶಿವಾನಂದ್, ನಿಮ್ಮ ಮಕ್ಕಳು ಓದಿನಲ್ಲಿ ಬಹಳ ಹಿಂದಿದ್ದಾರೆ. ಅಷ್ಟೇ ಅಲ್ಲ, ಅವರ ಬಿಹೇವಿಯರ್ ಕೂಡ ಸರಿಯಿಲ್ಲ. ರಾಹುಲ್ ಎಲ್ಲ ಹುಡುಗರ ಹತ್ತಿರನೂ ವಿನಾಕಾರಣ ಜಗಳ ಆಡ್ತಾನೆ. ಅವನಲ್ಲಿ ಒಂದು ತರಹದ ಬಂಡತನ ಇದೆ. ಯಾರು ಏನೇ ಹೇಳಿದರೂ ಕೇಳಲ್ಲ. ಇನ್ನು ರಮ್ಯಾ 5ನೇ ಕ್ಲಾಸ್ನ ವಿದ್ಯಾರ್ಥಿನಿಗೆ ಇರಬೇಕಾದಂತಹ ಬೇಸಿಕ್ ನಾಲೆಜ್ ಕೂಡ ಅವಳಲ್ಲಿಲ್ಲ. ಕೊಟ್ಟ ಹೋಮ್ವರ್ಕ್ ಮಾಡಲ್ಲ, ತರಗತಿಯಲ್ಲೂ ಗಮನ ಕೊಟ್ಟು ಪಾಠ ಕೇಳಲ್ಲ, ಬೇರೆ ಮಕ್ಕಳ ಜೊತೆಗೆ ಬೆರೆಯುವುದಿಲ್ಲ. ಹೀಗೆ ಆದರೆ ನಾಳೆ ಅವರ ಭವಿಷ್ಯ ಹೇಗೆ ಹೇಳಿ? ನೀವು ತುಂಬ ಶ್ರೀಮಂತರೇ ಇರಬಹುದು. ಮಕ್ಕಳು ಮಾರ್ಕ್ಸ್ ತೆಗೆಯದೇ ಇದ್ದರೂ ನಾಳೆ ಡೊನೇಷನ್ ಕೊಟ್ಟವರಿಗೆ ಬೇಕಾದ ಕಾಲೇಜಿನಲ್ಲಿ ಬೇಕಾದ ಕೋರ್ಸ್ ಕೊಡಿಸುವ ಶಕ್ತಿ ನಿಮಗಿರಬಹುದು. ಆದರೆ ದುಡ್ಡು ಕೊಟ್ಟು ಸೀಟನ್ನು ಪಡೆದುಕೊಳ್ಳಬಹುದೇ ವಿನಃ ವಿದ್ಯೆಯೇನಲ್ಲ. ಸರಸ್ವತಿ ಒಲಿಯಬೇಕಾದರೆ ಅದಕ್ಕೆ ಶ್ರದ್ಧೆ, ಪರಿಶ್ರಮ, ಓದುವ ಮನಸ್ಸು ಎಲ್ಲವೂ ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಒಳ್ಳೆಯ ನಡತೆ ಇರಬೇಕು. ನಿಮ್ಮ ಮಕ್ಕಳು ಇನ್ನೂ ಚಿಕ್ಕವರು, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನುವ ಹಾಗೆ ಅವರನ್ನು ಈಗಲೇ ತಿದ್ದಿ ಬುದ್ಧಿ ಹೇಳಿ. ನಾಳೆ ನಾಳೆ ಕಾಲ ಮಿಂಚಿ ಹೋದ ಮೇಲೆ ಏನೂ ಮಾಡೋಕ್ಕಾಗಲ್ಲ. ನಾವು ಶಿಕ್ಷಕರು ಹೊಡೆಯುವುದರಿಂದ, ಬಡಿಯುವುದರಿಂದ ಅವರಲ್ಲಿ ಬದಲಾವಣೆ ಸಾಧ್ಯ ಅಂತ ನನಗನಿಸಲ್ಲ. ಶಿಕ್ಷೆ ಮನಸ್ಸಿನಲ್ಲಿ ಭಯವನ್ನು ಬಿತ್ತಬಹುದೇ ವಿನಃ ಬದಲಾವಣೆಯನ್ನಲ್ಲ ಎನ್ನುವುದು ನನ್ನ ಭಾವನೆ. ನಿಮ್ಮ ಮನೆಯವರ ಪ್ರೀತಿ ಕಾಳಜಿ ಮಾತ್ರ ಅವರನ್ನು ಬದಲಾಯಿಸೋದಕ್ಕೆ ಸಾಧ್ಯ ಎಂದಳು ಅರುಂಧತಿ.
ಎಲ್ಲವನ್ನು ಕೇಳಿದ ಶಿವಾನಂದ್ ಮೌನವಾದನು. ಅರುಂಧತಿ ಹೇಳಿದ್ದೆಲ್ಲವೂ ಅಕ್ಷರಶಃ ಸತ್ಯ ಎಂಬುದು ಅವನಿಗೆ ತಿಳಿದಿತ್ತು. ನೀವು ಹೇಳೋದೆಲ್ಲ ನಿಜ. ಈಗಾಗಲೇ ಮಕ್ಕಳು ದಾರಿ ತಪ್ಪಿದ್ದಾರೆ. ಅವರನ್ನು ಸರಿದಾರಿಗೆ ತರುವುದು ಹೇಗೆ ಅಂತ ನನಗೆ ಹಗಲು ರಾತ್ರಿ ಯೋಚಿಸುತ್ತೀನಿ. ಅವರಿಗೆ ಮನೆಯಲ್ಲಿ ಯಾವುದಕ್ಕೂ ಕಡಿಮೆ ಇಲ್ಲ. ಅವರು ಬಯಸಿದ್ದೆಲ್ಲ ಅವರ ಮುಂದೆ ಇರುತ್ತೆ. ಆದರೆ ರಮ್ಯಾ, ರಾಹುಲ್ ಈ ತರಹ ಆಗ್ತಾರೆ ಅಂತ ನಾನು ಯಾವತ್ತೂ ಅಂದುಕೊಂಡಿರಲಿಲ್ಲ. ತಾಯಿ ಇಲ್ಲದ ಮಕ್ಕಳು ಅಂತ ಅವರನ್ನು ತುಂಬ ಪ್ರೀತಿಯಿಂದ ಬೆಳೆಸಿದೆ. ಎಷ್ಟೇ ಪ್ರೀತಿಯಿಂದ ಬುದ್ಧಿ ಹೇಳಿದರೂ ಅವರು ಹಠ ಬಿಡಲ್ಲ ಎಂದು ತನ್ನ ಅಳಲನ್ನು ಹೇಳಿಕೊಂಡ ಶಿವಾನಂದ್. ಹಿಂದೆಲ್ಲ ಈ ತರಹದ ಶಾಲೆಯಿಂದ ದೂರ ಬಂದಾಗ ಟೀಚರ್ಸ್ ಹೇಳಿದ್ದಕ್ಕೆ ಆಯಿತು ಎಂದು ತಲೆ ಮಾಡಿಸಿ ಸುಮ್ಮನಿರುತ್ತಿದ್ದ ಶಿವಾನಂದ್. ಅವರ ಬಳಿ ತಮ್ಮ ಕಷ್ಟವನ್ನು ಹೇಳಿಕೊಳ್ಳುವುದರಿಂದ ಏನೂ ಪ್ರಯೋಜನವಿಲ್ಲ ಎನಿಸುತ್ತಿತ್ತು ಶಿವಾನಂದಿಗೆ. ರಾಹುಲ್ ಮತ್ತು ರಮ್ಯಾ ಸರಿಯಿಲ್ಲ ಎಂಬುದನ್ನು ಎಲ್ಲರೂ ಹೇಳುತ್ತಿದ್ದರು. ಆದರೆ ಅವರ ಭವಿಷ್ಯದ ಬಗ್ಗೆ ಆಗಲಿ, ಅವರನ್ನು ಹೇಗೆ ಸರಿದಾರಿಗೆ ತರಬಹುದು ಎಂದು ಬಗ್ಗೆ ಆಗಲಿ ಯಾರೂ ಯೋಚಿಸುತ್ತಿರಲಿಲ್ಲ. ಮಕ್ಕಳ ಬಗ್ಗೆ ಕೇವಲ ದೂರನ್ನೇ ಹೇಳುತ್ತಿದ್ದ ಶಿವಾನಂದಿಗೆ ಅರುಂಧತಿ ಅವರ ಬಗ್ಗೆ ಕಾಳಜಿ ವಹಿಸುತ್ತಿದ್ದನ್ನು ನೋಡಿ ಯಾಕೋ ಸ್ವಲ್ಪ ಹಿತವೆನಿಸಿತು. ಅವರ ತಾಳ್ಮೆ, ಸಮಾಧಾನದ ಮಾತುಗಳು ಅವನಿಗೆ ಹಿಡಿಸಿತು. ಹಾಗಾಗಿ ಎಲ್ಲವನ್ನೂ ಹೇಳಿಕೊಂಡ ಶಿವಾನಂದ್. ಅತಿಯಾದ ಮುದ್ದು ಕೆಲವೊಮ್ಮೆ ಮಕ್ಕಳನ್ನು ಹಾಳು ಮಾಡುತ್ತೆ. ನಿಮ್ಮ ಮಕ್ಕಳಿಗೆ ಮನೆಯಲ್ಲಿ ಯಾವುದಕ್ಕೂ ಕಡಿಮೆ ಇಲ್ಲ, ನಿಜ. ತಾವು ಏನು ಕೇಳಿದ್ರೂ ಸಿಗುತ್ತೆ, ಏನು ಮಾಡಿದರೂ ನಡೆಯುತ್ತೆ ಎನ್ನುವ ಭಾವ ಅವರಲ್ಲಿದೆ. ಮನೆಯಲ್ಲೂ ಸ್ವಲ್ಪ ಸ್ಟ್ರಿಕ್ಟ್ ಆಗಿರಿ. ಪ್ರೀತಿ ಮಕ್ಕಳನ್ನು ಸರಿದಾರಿಯಲ್ಲಿ ಬೆಳೆಸಬೇಕೇ ಹೊರತು ಅವರನ್ನು ಹಾಳು ಮಾಡಬಾರದು. ಇವತ್ತಿನಿಂದ ನಾನು ಅವರ ಬಗ್ಗೆ ಸ್ಪೆಷಲ್ ಕೇರ್ ತಗೋತೀನಿ. ಮಕ್ಕಳನ್ನು ಸರಿಯಾಗಿ ಬೆಳೆಸುವುದು ಹೆತ್ತವರ, ಶಿಕ್ಷಕರ ಕರ್ತವ್ಯ. ನೋಡೋಣ, ಎಲ್ಲವೂ ಸರಿ ಹೋಗಬಹುದು ಎಂದಳು ಅರುಂಧತಿ. ಆಯ್ತು ಎಂದು ತಲೆಯಾಡಿಸಿದ ಶಿವಾನಂದ್. ಅರುಂಧತಿಯ ಮಾತುಗಳಿಂದ ಹೇಗಾದರೂ ಮಾಡಿ ಮಕ್ಕಳನ್ನು ತಿದ್ದಬೇಕೆಂಬ ಶಿವಾನಂದನ ಆಲೋಚನೆಗೆ ಇನ್ನಷ್ಟು ಪುಷ್ಟಿ ಸಿಕ್ಕಿತು. ಅರುಂಧತಿಯ ತಂದೆಯು ಒಬ್ಬ ಶಿಕ್ಷಕರಾಗಿದ್ದರಿಂದ ಅವರು ಯಾವಾಗಲೂ ಆಡುತ್ತಿದ್ದ ಮಾತನ್ನು ನೆನಪಿಸಿಕೊಂಡ ಅರುಂಧತಿ, ಒಬ್ಬ ಶಿಕ್ಷಕನಾದವನು ಮಕ್ಕಳ ಭವಿಷ್ಯವನ್ನು ರೂಪಿಸುವ ಶಿಲ್ಪಿಯಂತೆ. ಅವರನ್ನು ಕೇವಲ ವಿದ್ಯಾವಂತರನ್ನಾಗಿ ಮಾತ್ರ ಅಲ್ಲ, ಈ ದೇಶದ ಉತ್ತಮ ನಾಗರಿಕರನ್ನಾಗಿ ಮತ್ತು ಸದ್ಗುಣಶೀಲರನ್ನಾಗಿಯೂ ರೂಪಿಸಬೇಕು. ಮರುದಿನ ತರಗತಿಗೆ ಬಂದ ಅರುಂಧತಿ, ರಮ್ಯಾ, ಇವತ್ತು ಶಾಲಾ ವೇಳೆ ಮುಗಿದ ನಂತರ ನನ್ನನ್ನು ಬಂದು ನೋಡು ಎಂದಳು. ರಮ್ಯಾ ಆಯ್ತೆಂಬಂತೆ ತಲೆ ಆಡಿಸಿದಳು. ಮಿಸ್ ಬರೋದಕ್ಕೆ ಹೇಳಿದ್ರಲ್ಲ ಎಂದು ಸ್ಟಾಫ್ ರೂಮಿನ ಬಳಿಗೆ ಬಂದಳು ರಮ್ಯಾ. ಶಾಲೆಯ ಸಮಯ ಮುಗಿದಿದ್ದರಿಂದ ಮಕ್ಕಳೆಲ್ಲರೂ ಶಾಲೆಯಿಂದ ಹೊರಟಿದ್ದರು. ಶಿಕ್ಷಕರು ತಮ್ಮ ಮನೆಗಳಿಗೆ ಹೊರಡಲು ಸಿದ್ಧವಾಗುತ್ತಿದ್ದರು. ಅರು, ಟೈಮ್ ಆಯಿತು, ಬಾ ಹೋಗೋಣ ಎಂದು ತನ್ನ ಬ್ಯಾಗನ್ನು ಹೆಗಲೇರಿಸುತ್ತಾ ಅರುಂಧತಿಗೆ ಹೇಳಿದಳು ಸುಚಿತ್ರ. ಸುಚಿತ್ರ, ನೀನು ಹೊರಡು, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಆಮೇಲೆ ಬರ್ತೀನಿ, ಬಾಯ್, ನಾಳೆ ಸಿಗೋಣ ಎಂದಳು ಅರುಂಧತಿ. ಸರಿ ಎಂದು ಸುಚಿತ್ರ ಹೊರಟಳು. ಎಲ್ಲರೂ ಸ್ಟಾಫ್ ರೂಮಿನಿಂದ ಹೊರ ನಡೆದ ನಂತರ ಅರುಂಧತಿ ರಮ್ಯಾಳನ್ನು ಕರೆದು ನನ್ನ ಪಕ್ಕದಲ್ಲಿರುವ ಕುರ್ಚಿಯಲ್ಲಿ ಕುಳಿತುಕೊಳ್ಳಲು ಹೇಳಿದಳು. ಅವತ್ತು ಕ್ಲಾಸ್ನಲ್ಲಿ ಮಾಡಿದ ಪಾಠ ರಮ್ಯಾಳಿಗೆ ಅರ್ಥವಾಯಿತು ಎಂದು ಕೇಳಿದಳು. ಏನೇ ಸಂದೇಹವಿದ್ದರೂ ತನ್ನಲ್ಲಿ ಕೇಳು ಎಂದು ಹೇಳಿದಳು. ರಮ್ಯಾ, ತರಗತಿಯಲ್ಲಿ ಗಮನವಿಟ್ಟು ಪಾಠ ಕೇಳುವುದು ತುಂಬ ಮುಖ್ಯ. ಅರ್ಥವಾಗದೇ ಇರುವುದನ್ನು ಮತ್ತೆ ಕೇಳಿ ಸಂದೇಹ ಬಗೆಹರಿಸಿಕೊಳ್ಳಬೇಕು. ಗೊತ್ತಾಗಲಿಲ್ಲ ಎಂದು ಸುಮ್ಮನೆ ಕೂತರೆ ಯಾವ ಪ್ರಯೋಜನವೂ ಇಲ್ಲ. ನಾನು ಡೌಟ್ ಕೇಳಿದರೆ ಬೇರೆಯವರು ಏನು ಅಂದುಕೊಳ್ಳುತ್ತಾರೆ ಎನ್ನುವ ಮುಜುಗರ ಬೇಡ. ಅರ್ಥವಾಯಿತಾ ಎಂದು ಕೇಳಿದಳು ಅರುಂಧತಿ. ಆಯ್ತು ಎಂಬಂತೆ ತಲೆ ಆಡಿಸಿದಳು ರಮ್ಯಾ.
ಅಷ್ಟರಲ್ಲಿ ರಮ್ಯಾಳನ್ನು ಕರೆದೊಯ್ಯಲು ಬಂದಿದ್ದ ಡ್ರೈವರ್ ಅವಳನ್ನು ಹುಡುಕುತ್ತಾ ಸ್ಟಾಫ್ ರೂಮಿಗೆ ಬಂದ. ರಮ್ಯಾ, ಬಾರಮ್ಮ, ಮನೆಗೆ ಹೋಗೋಣ. ಟೀಚರ್ ಇವಳನ್ನು ಕಳಿಸಿಕೊಡ್ತೀರಾ ಎಂದು ಕೇಳಿದ. ಸರಿ ಎಂದಳು ಅರುಂಧತಿ. ರಮ್ಯಾಳ ಬ್ಯಾಗನ್ನು ಹಿಡಿದುಕೊಂಡು ಡ್ರೈವರ್ ಕಾರಿನತ್ತ ನಡೆದ. ಬರ್ತೀನಿ ಟೀಚರ್ ಎಂದು ರಮ್ಯಾ ಕಾರಿನ ಕಡೆಗೆ ಹೆಜ್ಜೆ ಹಾಕಿದಳು. ಕಾರಲ್ಲಿ ಕೂತಿದ್ದ ರಾಹುಲ್, ಏನಾಯಿತು ಅಕ್ಕ, ಅರುಂಧತಿ ನಿನ್ನನ್ನು ಯಾಕೆ ಕರೆದಿದ್ದರು, ಅವರೇನಕ್ಕೂ ಬೈದ್ರ ಎಂದು ಪ್ರಶ್ನಿಸಿದ. ಏನೂ ಇಲ್ಲ ಕಣೋ ಎಂದಳು ರಮ್ಯಾ. ಸ್ಟಾಫ್ ರೂಮಿನಿಂದ ಹೊರಗೆ ಬಂದ ಅರುಂಧತಿ ರಮ್ಯಾಳ ಕಡೆಗೆ ಕೈ ಬೀಸಿದಳು. ರಮ್ಯಾ ಕೂಡ ಒಂದು ಕಿರುನಗೆ ಬೀರಿ ಬಾಯ್ ಮಾಡಿದಳು. ಕಾರು ಹೊರಟು ಹೋಯಿತು. ಏನ್ರಿ ಅರುಂಧತಿ, ಇನ್ನೂ ಸ್ಕೂಲಲ್ಲಿ ಇದ್ದೀರಾ, ಮನೆಗೆ ಹೋಗಿಲ್ವಾ ಇನ್ನು ಎಂದು ಅರುಂಧತಿಯನ್ನು ಪ್ರಶ್ನಿಸಿದ ಅಭಿಲಾಷ್. ಇಲ್ಲ, ಸ್ವಲ್ಪ ಕೆಲಸ ಇತ್ತು, ನೀವೇನು ಇಲ್ಲೇ ಇದ್ದೀರಾ ಎಂದು ಮರು ಪ್ರಶ್ನಿಸಿದಳು ಅರುಂಧತಿ. ಇಬ್ಬರು ಬಸ್ ಸ್ಟಾಪಿನಲ್ಲಿ ಹೆಜ್ಜೆ ಹಾಕಲು ಪ್ರಾರಂಭಿಸಿದರು.